ಆದ್ರೆ ತಳುಕು ಬಳಕಿರಲ್ಲ. ನೀವೇನ್ ಮಾಡ್ತೀರಪ್ಪ ಅಂದ್ರೆ ಬರೀ ಗೊಂಬೆಗಳ ಆಟನ ಹಿಂದಕ್ ಬಿಟ್ಬಿಟ್ರಿ. ಈಗ ನಾಟಕ ಬಯಲಾಟನೂ ಬಿಟ್ಬಿಟ್ರಿ. ಅತಿ ಹೆಚ್ಚಾಗಿ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡೋದು ಬಿಟ್ಟಾರ ಅಂತ ಹೇಳ್ತೀನಿ ನಾನು, ಹೌದಾ? ಮೊಬೈಲ್ಗಳು, ನೀವು ಮೊಬೈಲ್ಗೆ ಅಡಿಕ್ಟ್ ಆಗಿರೋದ್ರಿಂದ ನಾವು ಗೊಂಬೆ ಆಡ್ಸೋರ್ ಮೂಲೆ ಕುಂದಿರ್ತೀವಿ. ನೀವು ಹಿಂದಕ್ಕೆಲ್ಲ ಹೆಂಗ್ ಯಜಮಾನ್ರು ಈ ನೀತಿ ಕಥೆನ ಭಕ್ತಿ ಕಥೆನ ಹೆಂಗ್ ಆರಾಧಿಸ್ತಿದ್ರು ನೋಡು, ಹಂಗ ನೀವು ಆರಾಧಿಸ್ರಿ. ನೀವು ಸ್ವಲ್ಪ ಮೊಬೈಲ್ ಬಿಟ್ಟು ಹೊರಗೆ ಬರ್ರಿ, ಮೊಬೈಲ್ ಪ್ರಪಂಚ ಬಿಟ್ಟು ಹೊರಗೆ ಬಂದು ಸ್ವಲ್ಪ ಗೊಂಬೆ ಆಟ ನೋಡ್ಬೇಕು ಅಂತೇಳಿ ನೀವು ಇಷ್ಟಪಟ್ರೆ ನಿಮ್ ಕಾಲೇಜಿನಾಗ ಒಂದ್ ಗೊಂಬೆ ಆಟ ಆರಂಭ ಆರಂಭಿಸ್ಕೇಳ್ರಿ. ನಿಮ್ ಸರ್ಗಳಿಗೆ ಹೇಳ್ರಿ, ನಾವು ಒಂದ್ ಗೊಂಬೆ ಆಟ ಆಡ್ಸನ್ರ ಸರ್ ಅಂತ. ನೀವು ಒಬ್ರು ಮನಸ್ಸು ಮಾಡಿದ್ರಪ್ಪ ಅಂದ್ರೆ, ನೀವು ಐದ್ ಜನ ಹುಡುಗಿಯರು ಮನಸ್ಸು ಮಾಡಿದ್ರೆ ಅಥವಾ ಹುಡುಗರು ಐದು ಜನ ಹುಡುಗಿಯರು ಹುಡುಗರು ಮನಸ್ಸು ಮಾಡಿ ನಿಮ್ಮ ಒಂದು ಕಾಲೇಜಿನಾಗ ಒಂದು ಗೊಂಬೆ ಆಟ ಆಡ್ಸಿದ್ರೆ ಬೇರೆ ಪಕ್ಕದ ಕಾಲೇಜಿನವರು ಯೋಚನೆ ಮಾಡ್ತಾರ. ಏನಂತ ಯೋಚನೆ ಮಾಡ್ತಾರ? ನಾವು ಗೊಂಬೆ ಆಟ ಆಡಿಸ್ಬೇಕು ಅಂತ ಯೋಚನೆ ಮಾಡ್ತಾರ. ಅವಾಗ ನಮಗ್ ಹುಮ್ಮಸ್ ಬರ್ತೈತಿ, ನಾವ್ ಇನ್ನೂ ಚೆನ್ನಾಗ್ ಕಲಿಬೇಕು, ಮತ್ತ ನಾವ್ ಹೋಗ್ಬಿಟ್ರೆ ಇದನ್ನ ಆಡ್ಸಾರ ಯಾರು ಇರಲ್ಲ, ನಮ್ಮ ಮಕ್ಕಳಿಗೂ ಕಲಿಸ್ಬೇಕು ಅಂತ ನಮಗ್ ಹುಮ್ಮಸ್ ಬರ್ತೈತೆ. ನಮ್ಮ ಮಕ್ಳಿಗೂ ಹುಮ್ಮಸ್ ಬರ್ತೈತೆ, ನಾವು ಆ ಕಾಲೇಜಿನಾಗ ಆಡಿದ್ವಿ, ಇನ್ನೂ ಒಂದ್ ಕಾಲೇಜಿನಾಗ ಆಡ್ಬೇಕು ಅಂತ ನಮ್ಮ ಮಕ್ಳಿಗೆ ಹುಮ್ಮಸ್ ಬರ್ತೈತೆ. ಮತ್ತೆ ನಿಮ್ಮ ತಲೆ ಪಕ್ಕದ ಕಾಲೇಜಿನವ್ರಿಗೂ ಹುಮ್ಮಸ್ ಬರ್ತೈತೆ, ಅವ್ರ ಕಾಲೇಜಿನಾಗ ಅಷ್ಟೇ ಆಡ್ಸ್ಯಾರ, ನಮ್.